ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು, ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಗೆ ಸೋಲು. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ತಾಲೂಕಿನ ಸುಕ್ಷೇತ್ರ ಪ್ರಸಿದ್ಧ ಹೆಬ್ಬಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ತಿರುಸಿನ ಪೈಪೋಟಿ ನಡುವೆ ಜನಪ್ರಿಯ ಶಾಸಕರಾದ ವಿನಯ್ ಕುಲಕರ್ಣಿ ಹಾಗೂ ಶಿವಲೀಲಾ ವಿನಯ್ ಕುಲಕರ್ಣಿ ಬೆಂಬಲಿತ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ಸಾಧಿಸಿದ್ದಾರೆ. ಇಂದು ನಡೆದ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಮಂಜುನಾಥ್ ಬಾಲಪ್ಪ ಬಿಮ್ಮಕ್ನವರ್ 18 ಮತಗಳನ್ನು ಪಡೆದು ಜಯಭೇರಿ ಬಾರಿಸಿದ್ದಾರೆ. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಗೆ ಅಭ್ಯರ್ಥಿ ಬಸವರಾಜ್ ಸಿದ್ದಪ್ಪ ಹೆಬ್ಬಾಳ್ 14 ಮತಗಳನ್ನು ಪಡೆದು ಪರಾಭವಗೊಂಡಿದ್ದಾರೆ. ಹೆಬ್ಬಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಮೂರು ಅಭ್ಯರ್ಥಿಗಳಾದ ಮಂಜುನಾಥ್ ಬಿಮ್ಮಕ್ನವರ್ ಮತ್ತು ವಿಠಲ್ ಸಿದ್ದಪ್ಪ ಭುವಿ, ಬಸವರಾಜ್ ಸಿದ್ದಪ್ಪ ಹೆಬ್ಬಾಳ್ ನಾಮಪತ್ರ ಸಲ್ಲಿಸಿದ್ದರು. ವಿಠಲ್ ಭುವಿ ನಾಮಪತ್ರ ವಾಪಸ್ ಪಡೆದಿದ್ದಾರೆ. ಈ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನ ಚುನಾವಣೆಯಲ್ಲಿ ಮಂಜುನಾಥ್ ಬಿಮ್ಮಕ್ನವರ್ 18 ಮತಗಳನ್ನು ಪಡೆದಿದ್ದಾರೆ ಎಂದು ಚುನಾವಣೆ ಅಧಿಕಾರಿಗಳು ಹಾಗೂ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಗಂಗಾಧರ್ ಕಂದಕೂರ್ ಅವರು ತಿಳಿಸಿದರು. ಈ ಚುನಾವಣೆಯಲ್ಲಿ ಸಹಾಯಕ ಚುನಾವಣಾ ಅಧಿಕಾರಿ ಖಲೀಲ್ ಅಹಮದ್ ಹಾವೇರ್ಪೇಟ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಮಲ್ಲಿಕಾರ್ಜುನ್ ಕೊಯಪ್ನವರ್, ಬಸವರಾಜ್ ಮದನ್ಬಾವಿ ಮತ್ತು 32 ಗ್ರಾಮ ಪಂಚಾಯಿತಿ ಸದಸ್ಯರು, ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಬಿಗಿ ಭದ್ರತೆ ವಹಿಸಿದ್ದರು. ನೂತನ ಅಧ್ಯಕ್ಷರಾದ ಮಂಜುನಾಥ್ ಭೀಮಕ್ನವರ್ ಅವರು ಮಾತನಾಡಿ, ನಮ್ಮ ಗ್ರಾಮ ಪಂಚಾಯಿತಿಯನ್ನ ಮಾದರಿ ಗ್ರಾಮ ಮಾಡುವ ಗುರಿಯನ್ನ ಸಾಧಿಸಲು ಎಲ್ಲಾ ಸದಸ್ಯರು ಸಹಕಾರದಿಂದ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವ ಭರವಸೆ ನೀಡಿದರು. ಗ್ರಾಮ ಪಂಚಾಯಿತಿ ಮುಂದೆ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.
ಹೆಬ್ಬಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯಿಂದ ಹುದ್ದೆ ತೆರವಾಗಿತ್ತು. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಅದಕ್ಕೆ ಚುನಾವಣೆ ನಿಗದಿಪಡಿಸಬೇಕಾಗಿ ನನ್ನನ್ನು ಗೊತ್ತುಪಡಿಸಿದ ಅಧಿಕಾರಿಯಾಗಿ ನೇಮಕ ಮಾಡಿದರು. ಆ ಪ್ರಕಾರ ನಾವು ಚುನಾವಣೆ ಜರುಗಿಸಿದ್ದೀವಿ. ಸೊ ಆ ಚುನಾವಣೆಯಲ್ಲಿ 3 ನಾಮಪತ್ರ ಬಂದು 3 ನಾಮಪತ್ರದಲ್ಲಿ ಒಂದು ನಾಮಪತ್ರ ಹಿಂತೆಗೆದುಕೊಂಡರು. ಸೊ ಅದರಲ್ಲಿ ಕಣದಲ್ಲಿ ಬಸವರಾಜ ಸಿದ್ದಪ್ಪ ಹೆಬ್ಬಳ್ಳಿ ಅನ್ನೋರು ಮತ್ತು ಮಂಜುನಾಥ್ ಬಾಲಪ್ಪ ಭೀಮಕ್ಕನವರು ಅಂತಕ್ಕಂಥವ್ರು ಇಬ್ಬರು ಕಣದಲ್ಲಿದ್ದರು. ಸೊ ಅದಕ್ಕಾಗಿ ಇಬ್ಬರಿಗೂ ಚುನಾವಣೆ ಜರುಗಿಸಿದ್ವಿ. ಚುನಾವಣೆ ಜರುಗಿಸಿದ ನಂತರ ಆ 32 ಮತಗಳಲ್ಲಿ ಮಂಜುನಾಥ್ ಸಿದ್ದಪ್ಪ ಹೆಬ್ಬಳ್ಳಿಯವರಿಗೆ 14 ಮತಗಳು ಬಂದವು ಮತ್ತು ಮಂಜುನಾಥ್ ಬಾಲಪ್ಪ ಭೀಮಪ್ಪನವರಿಗೆ 18 ಮತಗಳು ಬಂದವು. ಸೊ ಆ ಪ್ರಕಾರ 18 ಮತ ಪಡೆತಕ್ಕಂಥ ಮಂಜುನಾಥ್ ಬಾಲಪ್ಪ ಭೀಮಪ್ಪನವ್ರನ್ನ ಈ ಇನ್ನುಳಿದ ಅವಧಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಂತೇಳಿ ಘೋಷಣೆ ಮಾಡಿದ್ವಿ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಗಂಗಾಧರ ಎಂ ಕಂದಕೂರ್ ಅಂತೇಳಿ.
ಎರಡನೇ ಅವಧಿಯ ಅಧ್ಯಕ್ಷರಾದಂಥ ನಿಂಗಪ್ಪ ಮರಬೋದು, ಸೋದರಾದಂಥ ನಿಂಗಪ್ಪ ಮರ್ಬೋದು ಹಾಗೂ ನಾವು ಇಡೀ ನಮ್ಮ ಟೀಮು ಕೂಡಿ ಒಂದು 30 ತಿಂಗಳ ಅಧಿಕಾರವನ್ನು 3 ಮಂದಿ ಹಂಚಿಕೊಂಡಿದ್ವಿ. ಆ ಪ್ರಕಾರ ಮಾತು ಕೊಟ್ಟಂತೆ ನಿಂಗಪ್ಪ ಮರ್ಬೋದವರು ಅವರ ರಾಜೀನಾಮೆಯನ್ನು ಅಕ್ಸೆಪ್ಟ್ ಆದಮೇಲೆ ನನಗೆ ನಮ್ಮ ಭಾಗದ ಶಾಸಕರಾದಂಥ ವಿನಯ್ ಕುಲಕರ್ಣಿ ಇರ್ಬೋದು ಹಾಗೂ ನಮ್ಮ ಕ್ಷೇತ್ರದ ಹಾಗೂ ನಮ್ಮ ಗ್ರಾಮದ ಎಲ್ಲ ಕಾಂಗ್ರೆಸ್ಸಿನ ಕಾರ್ಯಕರ್ತರು, ಹಿರಿಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಅವ್ರೇನು ಮಾತು ಕೊಟ್ಟಾರ ಆ ಮಾತಿನಂತೆ ನನಗೆ ಒಂದು ಅವಕಾಶ ಕೊಟ್ಟಾರ. ಅವ್ರು ಕೊಟ್ಟಂಥ ಅವಕಾಶವನ್ನು ನಾ ಸದುಪಯೋಗ ಮಾಡಿಕೊಂಡು ಈ ಒಂದು ಜನರ ಸೇವೆಯಲ್ಲಿ ಏನಾದರೂ ಒಂದು ಸಾಧನೆ ಮಾಡ್ಬೇಕನ್ನುವಂಥ ಉದ್ದೇಶದಿಂದ ನಾವು ಒಂದು ಟೀಮ್ ಮಾಡ್ಕೊಂಡಿದ್ದೇವೆ. ಅದ್ರಾಗ ಈ ಸರ್ಕಾರ ಇರೋದ್ರಿಂದ ಒಂದು ಎಲ್ಲ ಸವಲತ್ತುಗಳು ಬರುತ್ತವೆ. ಆ ಒಂದು ಉದ್ದೇಶಕ್ಕೆ ಈ ಗ್ರಾಮವನ್ನು ಮಾದರಿ ಗ್ರಾಮವನ್ನು ಮಾಡುವಂಥ ಒಂದು ಅಭಿಪ್ರಾಯ ಹೊಂದಿ ನಾವು ಇಡೀ ಟೀಮನ್ನು ಕಟ್ಟಿ ಒಂದು ಶಾಸಕರ ಒಂದು ಏನೋ ಅವರ ಮಾರ್ಗದರ್ಶನದಲ್ಲಿ ನಾವು ಮುಂದುವರಿತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು, ನಮ್ಮ ಊರಿನ ಗ್ರಾಮ ಘಟಕ ಐತಿ, ಗ್ರಾಮ ಘಟಕದ ಹಿರಿಯರು ಇರ್ಬೋದು, ಅಧ್ಯಕ್ಷರಿರ್ಬೋದು, ಎಲ್ಲ ನನ್ನ ಕಾಂಗ್ರೆಸ್ ಕಾರ್ಯಕರ್ತರು ಈ ಒಂದು ಸಹಕಾರದಿಂದ ನಾನು ಅಧ್ಯಕ್ಷ ಆಗೀನಿ. ಈ ಋಣ ಎಂದೂ ನನಗೆ ತೀರ್ಸೋಕ್ಕಾಗೋಲ್ಲ. ಯಾಕಂದ್ರೆ ನಾ ಇನ್ನೊಂದು ಹೇಳಕ್ಕೆ ಬಯಸ್ತೀನಿ, ಇಲ್ಲಿ ಬರೀ ಇಷ್ಟು ದಿನ ಏನಿತ್ತು, ಬರೀ ಜಾತಿ ರಾಜಕಾರಣ ಜಾತಿ ರಾಜಕಾರಣ ಅಂತಿದ್ರು. ಇಲ್ಲಿ ನಮ್ಮ ಪಕ್ಷದೊಳಗೆ ಜಾತಿ ರಾಜಕಾರಣ ಇಲ್ಲ. ಯಾಕಂದ್ರೆ ನಿಂಗಪ್ಪ ಮರ್ಬೋದಾದಾಗ ಅವ್ರು ದೊಡ್ಡ ಜಾತಿಯವರು, ಇವ್ರು ಸಣ್ಣ ಜಾತಿಯವರು ಅಂತ ಇಂಥ ಒಂದು ಮೇಲೆ ಇದು ಬಂತು. ಇನ್ನೂ ಒಂದು ನನಗಿಂತ ಸಣ್ಣ ಜಾತಿ ಒಬ್ಬ ಯಾರೋ ವಿಠಲ್ ಬೋವಿ ಅಂತ ಅದಾನ, SCB, ಅವನು ಅಧ್ಯಕ್ಷ ಮಾಡೇ ತೀರ್ತೇವಂತ ಇವತ್ತೇ ಒಂದು ಸಂದೇಶ ಕೊಡತ್ತೇವೆ. ನಾನು ನುಡ್ದಂತೆ ನಡೀತೇನೆ.
ಎಷ್ಟು ಮತಗಳಿಂದ ಗೆದ್ದಿರಿ?
18 ಮಠ, 18 ಬಿದ್ದು 32ರೊಳಗೆ 18.
ನಿಮ್ಮ ಮುಂದಿನ ಅಭಿಪ್ರಾಯ, ಈಗ ಕೆಲಸ ಮಾಡೋದು ಏನೇನಂತ?
ಏನಿಲ್ಲ ರೀ, ಊರ ಅಭಿವೃದ್ಧಿ ಮಾಡೋದು, ಆಮ್ಯಾಗ ಫಸ್ಟ್ ಮೂಲಭೂತ ಸೌಕರ್ಯ ಏನ್ಬೇಕು, ನೀರಿಂದ ಇರ್ಬೋದು, ಕರೆಂಟ್ ಇರ್ಬೋದು, ಅದು ಏನೈತಲ್ಲ ನಾವು ಹಿಂದೂ ಮಾಡೇವೆ, ಇನ್ನೂ ಕೂಡ ಮುಂದೆ ಮಾಡ್ತೇವೆ. ಜನರ ಏನು ಕುಂದಿ ಕೊರತೆ ಐತೆ ಅದನ್ನೆಲ್ಲಾನು ನೀಗಿಸುವಂಥ ಕೆಲಸವನ್ನು ಅವ್ರು ನಮ್ಗೆ ಅವಕಾಶ ಮಾಡಿಕೊಟ್ಟಾರೆ. ಅದನ್ನು ಅವರು ಚಾಚು ತಪ್ಪದೆ ನಾವೆಲ್ಲರೂ ಕೂಡಿ ಟೀಮ್ ಆಗಿ, ಅಂದ್ರೆ ಅಧ್ಯಕ್ಷ ನಾ ಅಲ್ಲ, ಇಡೀ ನಾವು 18 ಮಂದಿನೂ ಅಧ್ಯಕ್ಷರೇ, ಕುರ್ಚಕ್ಕೆ ಮಾತ್ರ ನಾನು ಇಷ್ಟು ಹೇಳಕ್ಕೆ ನಾ ಬಯಸ್ತೇನೆ.
ಎಲ್ಲ 3 ಮಂದಿಗೆ 10 ತಿಂಗಳ ಅವಧಿ ಕೊಟ್ಟಿದ್ರು. ಆ ಪ್ರಕಾರ ನಾ 10 ತಿಂಗಳಾದ ಬಳಿಕ ರಾಜೀನಾಮೆ ಕೊಟ್ಟೆ. ನಂತರ ಮಂಜುನಾಥ್ ಭೀಮಕ್ಕನವ್ರನ್ನ ಎಲ್ಲರೂ ನಾವು ಯಾವ ಥರ ನಮ್ಮನ್ನ ಆರಿಸ್ತಂದಿವಲ್ಲ, ಅದೇ ಥರ ಇಷ್ಟೂರು ಕೂಡಿ ನಮ್ಮ 18 ಜನನು ಒಗ್ಗಟ್ಲಿಂತ್ರ ಅವ್ರನ್ನ ಆರಿಸ್ತಂದೀವಿ. ಅದೇ ಥರ ನೆಕ್ಸ್ಟ್ ಭೂವಿ ವಿಠಲ್ ಅವರು ಮತ್ತೆ 10 ತಿಂಗಳೈತಿ, ಇವ್ರದ್ದಾದ ಬಳಿಕ ಅವ್ರು ಕೊಡ್ತೇವೆ ಅಂತೇಳಿ ಈ ಮಾತ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಒಂದು ನಿಮಿಷ
ಗ್ರಾಮ ಪಂಚಾಯತ್ ಸದಸ್ಯರು ಹೆಬ್ಬಳ್ಳಿ. ನಾನು ಮೂರನೇ ಬಾರಿ ಆಯ್ಕೆಯಾಗಿ ಒಂದು ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದೀನಿ. ನಮ್ಮ ಏನು ಯಾವ ಈ ಹೆಬ್ಬಳ್ಳಿ ಗ್ರಾಮ ಐತೆ, ಇಲ್ಲಿ ಯಾವುದೇ ರೀತಿ ಜಾತೀಕರಣದಂತ ರಾಜಕಾರಣ ಇಲ್ಲ. ಯಾಕಂದ್ರೆ ಒಬ್ಬ ಸಣ್ಣ ಒಬ್ಬ ಸಮುದಾಯದ ನನ್ನ ಜನ ಒಂದು ಒಳ್ಳೆ ಕೆಲಸ ಮಾಡಿದ್ದನ್ನು ಗುರುತಿಸಿ 3 ಬಾರಿ ಸದಸ್ಯನಾಗಿ ಆಯ್ಕೆ ಮಾಡಿದ್ದಾರೆ. ಅದೇ ಒಂದು ಈ ಟೀಮಿನಲ್ಲಿ ಕೂಡ ನಮ್ಮ ಏನು ನಿಂಗಪ್ಪ ಮರ್ಬದವ್ರ ಮಾಜಿ ಅಧ್ಯಕ್ಷ ಒಂದು ಟೀಮ್ ಕಟ್ಟಿದ್ದಾರೆ. ಅಂದ್ರೆ ವಿನಯ್ ಕುಲಕರ್ಣಿ ಸಾಹೇಬ್ರ ನೇತೃತ್ವದೊಳಗೆ ಏನು ಟೀಮ್ ಕಟ್ಟಿವಿ ನಾವು. ಆ ಟೀಮ್ ಯಾವತ್ತೂ ಭದ್ರತವಾಗಿದೆ, ಗಟ್ಟಿಯಾಗಿದೆ ಮತ್ತು ವಿನಯ್ ಕುಲಕರ್ಣಿ ಕೈ ಪಡಿಸೋಕಂದ್ರೆ ಎಷ್ಟೊಂದು ಸಶಕ್ತವಾಗಿದೆ ಅನ್ನೋದಕ್ಕೆ ನಮ್ಮ ಮಂಜುನಾಥ್ ಭೀಮಕ್ಕನವರು ಎರಡನೇ ಅವಧಿಗೆ ಅಧ್ಯಕ್ಷ ಮಾಡಿದ್ದನ್ನ ಎತ್ತಿ ತೋರಿಸ್ತೈತಿ. ಹೀಗಾಗಿ ಮುಂದಿನ ಅವಧಿಯಲ್ಲಿ ಕೂಡ ಒಂದು ಏನೋ ಒಂದು ಸಾಹೇಬ್ರನ್ನು ಏನೋ ಒಂದು ರೂಪರೇಷೆ ಹಾಕಿಕೊಟ್ಟಿದ್ರು, 10 ತಿಂಗಳು ನಿಂಗಪ್ಪ ಮತ್ತು 10 ತಿಂಗಳು ಮಂಜಣ್ಣ, 10 ತಿಂಗಳು ನಾ ಅಂತೇಳಿ. ಅದೇ ರೀತಿ ಮುಂದೆ ಕೂಡ ನಮ್ಮೆಲ್ಲ ಹಿರಿಯರು, ನಮ್ಮ ನೂತನ ಅಧ್ಯಕ್ಷರು ಎಲ್ಲರೂ ಕೂಡ ಅದೇ ರೀತಿ ನಡ್ಕೊಂತಾರೆ. ಮುಂದಿನ ಅವಕಾಶ ಕೂಡ ನಮಗೂ ಅಂತ ಕೊಡ್ತಾರಂತ ಕೊಡ್ತಾರೆ. ಅದರಲ್ಲಿ ಹೆಚ್ಚು ಹೆಚ್ಚು ಕೆಲಸವನ್ನು ನಮ್ಮ ಮಂಜುನಾಥ್ ಭೀಮಕ್ಕನವರು, ನಿಂಗಪ್ಪ ಮರ್ಬದವ್ರ ಥರ ಮಾಡ್ಕೊಂತ ಹೋಗ್ಲಿ. ಅವ್ರ ದೇವರ ಆಯುರ ಆಯುಷ್ಯವನ್ನು ಹೆಚ್ಚು ಹೆಚ್ಚು ಕೊಡಲಿ. ಮುಂದಿನ ಅವಕಾಶಗಳು ಕೂಡ ಇನ್ನೂ ಹೆಚ್ಚು ಹೆಚ್ಚು ಅವಕಾಶಗಳು ಅವ್ರಿಗೆ ಸಿಗಲಿ. ಅದೇ ರೀತಿ ನಮಗೂ ಕೂಡ ಇನ್ನೂ ಅವಕಾಶ ಬರಲಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀನಿ.
ಸರ್.
ಏ ಸ್ವಾಮಿ ಮಾಡಿ, ಇಲ್ಲಿ ಸ್ವಾಮಿ ಮಾಡಿ, ಈ ಕಡೆ ಈ ಕಡೆ.
ಎಸ್.
ಸರಿ ಕಡೆ ಮತ್ತೆ ಅವ್ರು ಬರ್ತಾರೆ, ಅಲ್ಲಿ ದೊಡ್ಡ ಬರ್ತಾರೆ.